ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣು ಶರಣಾರ್ಥಿಗಳು. ಏನು ಶುಕ್ರವಾರ ರಾತ್ರಿ 1:30ಯಲ್ಲಿ 1 ಗಂಟೆಯಿಂದ 1 ಗಂಟೆ 10 ನಿಮಿಷ ಅಥವಾ 1:30 ಮಧ್ಯೆ ಕನ್ನಡಿಗರ ಬಗ್ಗೆ ತುಂಬಾ ಹೀನಾಯವಾಗಿ ಹಾಕಿದ್ರು ಒಂದು ಕೋರಮಂಗಲ ವ್ಯಾಪ್ತಿಯಲ್ಲಿ GS suits ಅನ್ನೋ ಒಂದು ಅತಿಥಿ ಗೃಹದಲ್ಲಿ. ಈ ವಿಚಾರ ಸಂಬಂಧಪಟ್ಟಂಗೆ ಎಲ್ಲ ನಾವು ನಮ್ಮ ಪಕ್ಷದಿಂದ ಹಾಗೂ ಆ ಘಟನೆಯನ್ನು ಚಿತ್ರ ಸೆರೆ ಹಿಡಿದಂತಹ ವ್ಯಕ್ತಿ ಸೈಯಪ್ ಅವರು ಮತ್ತೆ ಇನ್ನಿತರ ಕನ್ನಡ ಧರ್ಮದ ಪರ ಇರುವಂತಹ ನಮ್ಮ ಕನ್ನಡ ಬಂಧುಗಳು ಎಲ್ಲರೂ ಬಂದು ನೆನ್ನೆ ಎಲ್ಲ ತಗೊಂಡು ಕಾನೂನು ಕ್ರಮ ಎಲ್ಲ ಆಯಿತು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸೂಕ್ತ ತಕ್ಷಣ ಸರ್ಕಾರ ಎಚ್ಚೆತ್ಕೊಂಡು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ತಕ್ಷಣ ಕ್ರಮ ತಗೊಂಡು ಇದ್ರ ಬಗ್ಗೆ ಆ ಒಂದು ಇದನ್ನ GS suits ಅನ್ನೋ ಒಂದು ಅತಿಥಿ ಗೃಹನ ಹೇಳ್ಬಿಟ್ಟು ನಿಷ್ಕ್ರಿಯ ಮುಟ್ಟುಗೋಲು ಹಾಕಿ, ಯಾವುದೇ ರೀತಿ ಇದ್ ಮಾಡಿದ ಮುಟ್ಟುಗೋಲು ಹಾಕಿ ಆ ಪರ್ದೆನ ಇದ್ ಮಾಡಿ ಆ ಸಿಬ್ಬಂದಿನೆಲ್ಲ ಬಂಧನ ಮಾಡ್ತಾರೆ. ಹಾಗೂ ಆ ಯಜಮಾನರ ಬಂಧನ ಮಾಡಿಲ್ಲ, ಇನ್ನ ಅವ್ರನ್ನೂ ಬಂಧನ ಮಾಡ್ತಾರೆ ಅಂತ ಮಾಹಿತಿ ಇದೆ. ಜೊತೆಗೆ ಇವ್ರು ಬಂದು ಕೇರಳ ಮೂಲದ ಮಲಯಾಳಿ ಭಾಷಿಕರದಿದ್ದು, ಕೇರಳ ಮೂಲದ ಮಲಯಾಳಿಗಳದ್ದು ಸಂಬಂಧಪಟ್ಟ ಅಂತ ಒಂದು ಅತಿಥಿ ಗೃಹ ಇದು. ಇಂಥ ಘನಘೋರ ಕೃತ್ಯ ನಡೀತಿದ್ರೆ ತಕ್ಷಣ ತಕ್ಷಣ ಕ್ರಮ ತಗೊಂಡಿ ಸರ್ಕಾರ ತಕ್ಷಣ ಕ್ರಮ ತಗೊಂಡಿದ್ದಕ್ಕೆ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಅಭಿನಂದನೆ ತಿಳಿಸ್ತೀವಿ. ಹಾಗೆ ಈ ವಿಚಾರದಲ್ಲಿ ಕ್ರಮ ತಗೊಂಡಿದ್ದು ಮತ್ತೆ ಪ್ರಕರಣ ಇದು ಏನ್ ನಡೀತಾ ಇದೆಯಲ್ಲ, ಇದು ದೇಶದ್ರೋಹ ಪ್ರಕರಣ ದಾಖಲಿಸ್ಬೇಕು. ಇವ್ರ ವಿರುದ್ಧ ದೇಶದ್ರೋಹ ಪ್ರಕರಣ ಹಾಕಿ 10 ವರ್ಷ ಅದಕ್ಕೆ ಮೂಲ ತಕ್ಷಣ ತುರ್ತು ತನಿಖೆ ಮಾಡಿ, ತಕ್ಷಣ ತನಿಖೆ ಮಾಡಿ ಅದಕ್ಕೆ ಮೂಲ ಕಾರಣಕರ್ತರಾಡಿದ್ರು ಆ ಒಂದು ಮಲಯಾಳಿಗಳ ಇದರಲ್ಲಿ ಮಲಯಾಳಿಗಳ ತಂಡ ಏನಿದೆಯಲ್ಲ, ಕೇರಳ ಮೂಲದ ಮಲಯಾಳಿಗಳ ತಂಡ ಏನಿದೆ ಅದ್ರಲ್ಲಿ ಯಾರು ಮೂಲ ಯಾರಿದ್ರೋ ಅದು ಯಾರು ಅವರು ಅತಿಥಿ ಗೃಹ ಯಾರು ಮಾಡಿದ್ರು ಅಥವಾ ಅವ್ರ ಸಿಬ್ಬಂದಿ ಮಾಡಿದ್ರು ಗೊತ್ತಿಲ್ಲ. ಮೂಲ ಮಲಯಾಳಿ ತಂಡ ಯಾವನ್ ಏನ್ ಮಾಡಿದ್ದಾನಲ್ಲ ಅವನು ತಕ್ಷಣ ಬಂಧನ ಮಾಡಿದಾದ್ಮೇಲೆ ಯಾವುದೇ ಕಾರಣಕ್ಕೂ 10 ವರ್ಷ ಆದ್ರೂ ಅವ್ರಿಗೆ ಬಿಡುಗಡೆ ಬಗ್ಗೆ ಸಿಗಬಾರದು. ಅಂತಹ ಘನಘೋರ ಜೀವನದಲ್ಲೇ ಕ್ಷಮಿಸಲಾರಂತಹ ಅಕ್ಷಮ್ಯ ಕೃತ್ಯ ಇದು, ಅಕ್ಷಮ್ಯ ತಪ್ಪಿದು. ಇಂಥ ಭಯೋತ್ಪಾದನೆ ಕೆಲಸಗಳನ್ನ ನಮ್ಮ ಕನ್ನಡ ಧರ್ಮದ ಕನ್ನಡ ಬಂಧುಗಳು ಯಾವತ್ತೂ ಬೆಂಬಲಿಸಲ್ಲ. ಚೀಮಾರಿ ಹಾಕ್ತಾರೆ, ಬಾಯಿಗೊಂದು ತೂ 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 ಚೀತು ಅಂತ ಉಗಿತಾರೆ.
ಸರ್ಕಾರ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಂತ ಕೆಲಸ ಮಾಡ್ಬೇಕು. ಹಾಗೆ ಇದೇ ರೀತಿ ಒಬ್ಬ ಹಿಂದಿ ಭಯೋತ್ಪಾದಕ ಸೋನು ನಿಗಮ್, ಒಬ್ಬ ಗಾಯಕ, ಸಮಸ್ತ ಕನ್ನಡ ಬಂಧುಗಳನ್ನ ಭಯೋತ್ಪಾದಕ ಅಂತ ಒಬ್ಬ ಕರೀತಾನ ಆ ಷಂಡ ಅವನು. ಆ ವಿಚಾರದಲ್ಲಿ ಯಾಕೆ ಸರ್ಕಾರ ಸ್ವಲ್ಪ ಹಿಂದೆ ತುಳಿತು? ಯಾಕೆ ಬಂಧನ ಮಾಡಿಲ್ಲ ಅವನ ತಕ್ಷಣ? ಯಾಕೆ ಕ್ರಮ ತಗೊಂಡಿಲ್ಲ ಅವ್ರ ವಿರುದ್ಧ? ಮತ್ತೆ ಅವ್ರು ನ್ಯಾಯಾಲಯಕ್ಕೆ ಹೋಗ್ಬಿಟ್ಟು ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ. ಸರ್ಕಾರನೂ ಅಷ್ಟೇ ಅದ್ರ ವಿರುದ್ಧ ಮೇಲ್ಮನವಿ ಸಲ್ಲಿಸಿ ತಕ್ಷಣ ಅವ್ರದ್ದು ಬಂಧನ ಆಗ್ಬೇಕು. ಹಾಗೆ ಇನ್ನೊಬ್ಬ ಸೈನಿಕ ಒಬ್ಬ, ಅವನು ಭಯೋತ್ಪಾದಕ, ಅವನು ಸೈನಿಕ ಅಲ್ಲ, ಅವನು ಭಯೋತ್ಪಾದಕ. ಅವನು ಕನ್ನಡಿಗರನ್ನ ಇಲ್ಲಿರೋನು ಬಂದು ಸಾಯೋ ತರ ಹೊಡೆದು ಹಲ್ಲೆ ಮಾಡಿ ಇದ್ ಮಾಡಿ ಮತ್ತೆ ಕನ್ನಡಿಗರ ವಿರುದ್ಧನ ದೂರ್ ಕೊಡ್ತಾನ ಬಿಡಿ. ಅವನು ಭಯೋತ್ಪಾದಕ ಅಲ್ಲದೆ ಮತ್ತೇನು ಅವನು? ಅವನ ವಿರುದ್ಧ ಭಾರತ ಒಕ್ಕೂಟ ಸರ್ಕಾರದ ಹಿಡಿತದಲ್ಲಿರುವ ವಾಯುಸೇನೆ ಏನ್ ಕ್ರಮ ತಗೊಂಡಿದೆ ಅದ್ರ ಬಗ್ಗೆ ಇನ್ನ ಮಾಹಿತಿ ಇಲ್ಲ. ಆ ವಾಯುಸೇನೆ ಬಂದ್ಬಿಟ್ಟು ಆ ಶೀಲಾದಿತ್ಯ ಬೋಸ್ ಅವ್ರ ವಿರುದ್ಧ ಏನ್ ಕ್ರಮ ತಗೊಂಡಿದೆ, ಯಾಕೆ ವಜಾ ಮಾಡಿಲ್ಲ, ಯಾಕೆ ಕೆಲ್ಸನ ಕಿತ್ತು ಬಿಸಾಕಿಲ್ಲ ಅವನ್ನ, ಆಯಾ ಭಯೋತ್ಪಾದಕನ ಅಂತ ಬಿಟ್ಟು ಸ್ಪಷ್ಟೀಕರಣ ಕೊಡ್ಬೇಕು. ಈ ನಿಟ್ಟಿನಲ್ಲೂ ಕೂಡ ಸರ್ಕಾರ ಅವ್ರ ವಿರುದ್ಧನೂ ಈ ತರ ಘಟನೆ ನಡೆದಾಗ ಅವ್ರ ವಿರುದ್ಧನೂ ಸ್ವಲ್ಪ ಯಾಕೋ ಕನ್ನಡ ವಿಶ್ವಾಸ ಕಡಿಮೆ ಆಗಿದೆ. ಅದಕ್ಕೆ ಈ ನಿಟ್ಟಿನಲ್ಲೂ ನಾವು ಸರ್ಕಾರದ ಇದೀವಿ, ನಡೆಸ್ತಾ ಇದೀವಿ ಅಂತ ಸಮಸ್ತ ಕನ್ನಡ ಬಂಧುಗಳಿಗೆ ಒಂದು ವಿಶ್ವಾಸ ಮೂಡ್ಬೇಕು ಸರ್ಕಾರದ ಮೇಲೆ ಅಂತಂದ್ರೆ, ಈ ಶೀಲಾದಿತ್ಯ ಬೋಸ್ ಹಿಂದಿ ಭಯೋತ್ಪಾದಕ ಇವನೊಬ್ಬ, ಮತ್ತೆ ಇನ್ನೊಬ್ಬ ಹಿಂದಿ ಭಯೋತ್ಪಾದಕ ಸೋನು ನಿಗಮ್ ಒಬ್ಬ ಗಾಯಕ, ಇವ್ರ ವಿರುದ್ಧ ಉಗ್ರ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಇನ್ನಷ್ಟು ಸರ್ಕಾರದ ಮೇಲೆ ಭರವಸೆ ಬರಬೇಕು, ವಿಶ್ವಾಸ ಮೂಡ್ಬೇಕಂದ್ರೆ ಇವರಿಬ್ಬರನ್ನ ತಕ್ಷಣ ಬಂಧನ ಮಾಡ್ಬೇಕು. ಬಂಧನ ಮಾಡಿ ಇವರಿಬ್ಬರ ವಿರುದ್ಧ ದೇಶದ್ರೋಹ ಪ್ರಕರಣ, ಭಯೋತ್ಪಾದಕ ಪ್ರಕರಣಗಳು ಹಾಕಿ ಇವ್ರನ್ನು ಬಂಧನ ಮಾಡ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಕನ್ನಡ ದೇಶದ ಪಕ್ಷದ ವತಿಯಿಂದ ಆಗ್ರಹ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.